Audio Jungle.
ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗ.
ವೀಕ್ಷಕರೇ, ಇಲ್ಲೊಂದು ಸುದ್ದಿ ನಿಮಗಾಗಿ. ಇಲ್ಲಿ ಕಾಣುತ್ತಿರುವ ಚಿತ್ರ, ಇದನ್ನು ನೋಡಿದರೆ ಯಾವುದೋ ರೆಸ್ಟೋರೆಂಟ್ ಅಥವಾ ಧಾಬಾ ಎಂಬ ಕಲ್ಪನೆ ಬರಬಹುದು. ಇದು ಹುಕ್ಕೇರಿ ಪಟ್ಟಣದ ಹೊರವಲಯದಲ್ಲಿ ಎಂಟು ತಿಂಗಳಿಂದ ಕಾರ್ಯನಿರ್ವಹಿಸುತ್ತಿರುವ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ. ಇಲ್ಲಿ ಸಾರ್ವಜನಿಕರಿಗೆ ಕಾಣುವ ಬೋರ್ಡ್ ಇಲ್ಲ. ಇಲ್ಲಿ ನೋಡಿದರೆ ಒಬ್ಬ ಸಿಬ್ಬಂದಿ, ಉಳಿದೆಲ್ಲ ಕುರ್ಚಿಗಳು ಖಾಲಿ ಖಾಲಿ. ಕಚೇರಿಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಗಣ್ಯ ಮಾನ್ಯರ ಯಾವುದೋ ಫೋಟೋ ಇಲ್ಲ. ಮಾಹಿತಿ ಹಕ್ಕು, ಸಾರ್ವಜನಿಕರಿಗೆ ಅನುಕೂಲವಾಗುವ ಯಾವುದೇ ಬರಹ ಕಾಣಿಸುತ್ತಿಲ್ಲ. ಇದ್ದ ಸಿಬ್ಬಂದಿಯನ್ನು ಮೇಲಾಧಿಕಾರಿಗಳು ಇನ್ನುಳಿದ ಸಿಬ್ಬಂದಿ ಬಗ್ಗೆ ವಿಚಾರಣೆ ಮಾಡಿದಾಗ ಮೀಟಿಂಗ್ ಹೆಸರು ಹೇಳುತ್ತಾರೆ. ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡುತ್ತಿಲ್ಲ. ಈ ಕಚೇರಿಯನ್ನು ಹುಡುಕಾಡಲು ರೈತರು, ಸಾರ್ವಜನಿಕರು ಸುಸ್ತಾಗಬೇಕಾಗಿದೆ. ಇಂತಹ ಕಚೇರಿಯ ಮೇಲೆ ಮಹಾತ್ಮರ ಫೋಟೋ ಹಾಕದೇ ಇರುವವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಕ್ರಮ ತೆಗೆದುಕೊಳ್ಳುತ್ತಾರೆ, ಕಾಯ್ದು ನೋಡೋಣ. ವರದಿ ಶ್ರೀಕಾಂತ್ ಚೌಗ್ಲಾ.